ಕಲಬುರಗಿಯಲ್ಲಿ ಇಂದು ಸ್ವಾಮಿ ವಿವೇಕಾನಂದ ಅವರ ನೂರ ಅರವತ್ಮೂರನೇ ಜಯಂತಿ ಉತ್ಸವದ ಪ್ರಯುಕ್ತ ನಗರದಲ್ಲಿರುವ ಸುಭಾಷ್ ಚಂದ್ರ ಬೋಸ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರೊಫೆಸರ್ ನರೇಂದ್ರ ಬಡಶೇಷಿ ರ್ಯಾಲಿಗೆ ಚಾಲನೆ ನೀಡಿದರು. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಲಬುರಗಿ ಹುಮ್ನಾಬಾದ್ ಬೇಸ್ನಲ್ಲಿ ಇರುವ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಹಾಗೂ ಸ್ವಾಮಿ ವಿವೇಕಾನಂದ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ರ್ಯಾಲಿಗೆ ಚಾಲನೆ ನೀಡಿದರು. ಈ ರ್ಯಾಲಿಯಲ್ಲಿ ಸರಿಸುಮಾರು ಏಳ್ನೂರು ವಿದ್ಯಾರ್ಥಿಗಳು ರಾಷ್ಟ್ರೀಯ ಧ್ವಜ ಮತ್ತು ರಾಷ್ಟ್ರೀಯ ಯುವ ಬ್ಯಾನರ್ರೊಂದಿಗೆ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೇಶಭಕ್ತಿಗಳ ಗೀತೆ ನುಡಿಯುತ್ತಾ ಮೆರವಣಿಗೆಯ ಮೂಲಕ ನಗರದ ಜಗತ್ ವೃತ್ತದಿಂದ ತಿಮ್ಮಾಪುರ ಸರ್ಕಲ್ವರೆಗೆ ಸ್ವಾಮಿ ವಿವೇಕಾನಂದ ಉಲ್ಲೇಖವುಳ್ಳ ಐದು ಸಾವಿರ ಕರಪತ್ರವನ್ನ ರ್ಯಾಲಿ ಉದ್ದಕ್ಕೂ ಸಾರ್ವಜನಿಕರಿಗೆ ಹಂಚಲಾಯಿತು. ಈ ರ್ಯಾಲಿಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರವೀಣ್ ನಾಯಕ್ ಹಾಗೂ ಕಾಲೇಜಿನ ಶಿಕ್ಷಕರಾದ ಮೋಹನ್ ರಾಥೋಡ್, ಅಜಯ್ ಕುಮಾರ್ ಶೆಟ್ಟಿ, ಆಸಿಕ್ ರೆಡ್ಡಿ, ಬಸವರಾಜ್ ಹಿರೇಮಠ್, ಸುದರ್ಶನ್ ಸ್ವಾಮಿ ಮತ್ತು ರಾಜಶೇಖರ್ ಹವಲ್ದಾರ್, ಬಸಯ್ಯ ಸ್ವಾಮಿ, ರಾಜೇಶ್ವರಿ, ನೀಲಮ್ಮ ಇನ್ನು ಮುಂತಾದವರು ಭಾಗವಹಿಸಿದ್ದರು.
कहीं जंगल चौक जवानों के, कहीं करतब तीर कमानों के, यहाँ नित नित मेले, यहाँ नित नित मेले सजते हैं, नित ढोल और ताशे बजते हैं।
ಏ.
ನಮಸ್ಕಾರ. ಇಂದು ಸ್ವಾಮಿ ವಿವೇಕಾನಂದರ ಒಂದೂರ ಅರವತ್ತ್ಮೂರನೇ ಜಯಂತಿ ಅಂಗವಾಗಿ ನಮ್ಮ college Vivekananda institute of management ವತಿಯಿಂದ ಪ್ರತಿ ವರ್ಷದಂತೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೆವು. ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿ ಬಾಂಬು ಬಜಾರ್ ಹತ್ರದಿಂದ ಶುರುವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಕೋರ್ಟ್ ಮುಖಾಂತರ ಆನಂದ್ ಹೋಟೆಲ್ ಸರ್ಕಲಿಂದ ಕಾಲೇಜ್ವರೆಗೂ ಈ ಮೆರವಣಿಗೆ ಸಾಗಿದೆ. ಸುಮಾರು ಆರುನೂರು ಜನ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಪಾಲ್ಗೊಂಡಿದ್ದರು. ಪ್ರತಿ ವರ್ಷ ಎರಡು ಸಾವಿರದ ಎಂಟರಿಂದ ನಾವು ಈ ರ್ಯಾಲಿಯನ್ನು ಹನ್ನೆರಡನೇ ಜನವರಿಯಂದು ತಗೊಂಡು ಬರುತ್ತೇವೆ. ಇವತ್ತು ಪ್ರೊಫೆಸರ್ ನರೇಂದ್ರ ಬಡಶೇಷಿ ಅವರು ಈ ರ್ಯಾಲಿಯನ್ನು ಚಾಲನೆ ನೀಡಿದರು. ಎಲ್ಲ ಹುಡುಗರು ಒಳ್ಳೆಯಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮೀಡಿಯಾ ಬಂದು ಅವರು ಬಂದು ಕವರೇಜ್ ಸರಿಯಾಗಿ ಕೊಟ್ಟಿದ್ದಾರೆ ಹಾಗೂ ಪೊಲೀಸ್ ಸಿಬ್ಬಂದಿಯವರು ನಮಗೆ ಸರಿಯಾಗಿ ಪ್ರೊಟೆಕ್ಷನ್ ಕೊಟ್ಟು ಸರಿಯಾಗಿ ಸಾಗ ಸಾಗಿಸುವಂತೆ ಮಾಡಿದರು. ಅದಕ್ಕೆ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು ಪ್ರತಿ ವರ್ಷ ನಮಗಿದು ಮಾಡಲು ಸಪೋರ್ಟ್ ಮಾಡ್ತಾರೆ, ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಮ್ಮ ಕಾಲೇಜ್ ಎಲ್ಲ ಸಿಬ್ಬಂದಿಗಳು ಪಾರ್ಟಿಸಿಪೇಟ್ ಮಾಡಿ ಈ ಯಶ್ ರ್ಯಾಲಿಯನ್ನು ಯಶಸ್ವಿಗೊಳಿಸಲು ಅವರ ಮುಖ್ಯ ಪಾತ್ರವಿದೆ, ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಸರ್, ಎಷ್ಟು ವರ್ಷದಿಂದ ಇದೆ?
ಎರಡು ಸಾವಿರದ ಎಂಟರಿಂದ ಪ್ರತಿ ವರ್ಷ, ಕೇವಲ ಕೋವಿಡ್ ಇದ್ದಾಗ ಮತ್ತು ಪರೀಕ್ಷೆ ಇದ್ದಾಗ ಎರಡು ವರ್ಷ ಮಾತ್ರ ಬಿಟ್ಟು ಬೇರೆ ಎಲ್ಲ ವರ್ಷ ಈ ರ್ಯಾಲಿಯನ್ನು ತಗೊಂಡು ಬರ್ತಾ ಇದ್ದೇವೆ. ಆ ರ್ಯಾಲಿಯಲ್ಲಿ ವಿವೇಕಾನಂದ ಕರಪತ್ರಗಳನ್ನು ಜನಸಾಮಾನ್ಯರಿಗೆ ಹಂಚುತ್ತೇವೆ.
ಎಷ್ಟು ಕರಪತ್ರಗಳು ಎಷ್ಟು ಸರ್?
ಕರಪತ್ರಗಳು ಸುಮಾರು ಆರು ಸಾವಿರ ಹಂಚಿದ್ದೇವೆ ಸರ್ ಇವತ್ತು ಇವತ್ತು ಆರು ಸಾವಿರ.
ಆರು ಸಾವಿರ. ಸರ್, ಇದು ರ್ಯಾಲಿ ಎಲ್ಲಿಂದ ಎಲ್ಲಿವರೆಗೂ?
ರ್ಯಾಲಿ ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿ ಸು ಬಾಂಬು ಬಜಾರ್ ಹತ್ರದಿಂದ ಅಲ್ಲಿಂದ ಜಗತ್ ಸರ್ಕಲ್, ಜಗತ್ ಸರ್ಕಲಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತ, ಅಲ್ಲಿಂದ ಕೋರ್ಟ್, ಕೋರ್ಟ್ಲಿಂದ ಆನಂದ್ ಹೋಟೆಲ್ ಸರ್ಕಲ್, ಅಲ್ಲಿಂದ ನಮ್ಮ ಕಾಲೇಜ್ವರೆಗೂ ಈ ರ್ಯಾಲಿಯನ್ನು ತೊಗೊಂಡು ಬಂದಿದೆ. ಸುಮಾರು ಆರು ಕಿಲೋಮೀಟ್ರ್ ಆಗುತ್ತೆ.
ಅಂದರೆ ನೀವು ಈ ಇನ್ಸ್ಟಿಟ್ಯೂಟ್ ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಅವಾಗಿನ ಹಿಡಿದು ಮಾಡ್ತಾ ಇದ್ದಾರೆ?
ಇಲ್ಲ, ಎರಡು ಸಾವಿರ ಆರಲ್ಲಿ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆಯ್ತು ರೀ. ಎರಡು ಸಾವಿರದ ಎಂಟರಿಂದ ಈ ರ್ಯಾಲಿ ಶುರು ಮಾಡಿದ್ವಿ.
ಸರ್, ಈ ಸ್ಪೆಷಲಿ ಈಗ ಪರ್ಸನಲ್ ಕ್ವಶನ್ ಏನಂತಂದ್ರೆ, ಇದು ಯಾಕೆ ವಿವೇಕಾನಂದ ಸ್ವಾಮಿ ಕಾಲೇಜ್ ಅಂತ ಯಾಕೆ ಇಟ್ಟರು?
ನಮ್ಮ ಮ್ಯಾನೇಜ್ಮೆಂಟ್ ಅವರು ಮೊದಲಿಂದಲೇ ವಿವೇಕಾನಂದರ ಅನ್ವಯಿಗಳಾಗಿದ್ದಾರೆ. ಗಿರೀಶ್ ಕುಮಾರ್ ನವಣೆ ಅಂತ ನಮ್ಮ ಸೆಕ್ರೆಟ್ರಿ ಅವರು, ಅವರ ಒಂದು ಎ ಬಿ ಪಿ ಅಲ್ಲಿಯೂ ಮೊದಲು ಕೆಲಸ ಮಾಡಿದರು. ವಿವೇಕಾನಂದದಿಂದ ಸ್ಫೂರ್ತಿ ಪಡೆದಿದ್ದವರು. ಅವರು ಒಂದು ನೇತೃತ್ವದಲ್ಲಿ ಕಾಲೇಜ್ ಎರಡು ಸಾವಿರದ ಆರಲ್ಲಿ ಆರಂಭ ಮಾಡಬೇಕಾದಾಗ ವಿವೇಕಾನಂದ ಫೌಂಡೇಶನ್ಸ್ ಅಂತಿಟ್ಟು ಕಾಲೇಜ್ ಹೆಸರು ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಇಟ್ಕೊಂಡ್ವಿ. ನಮ್ಮ ಜೊತೆಗೆ ಕಲಬುರಗಿಯಲ್ಲಿ ವಿವೇಕಾನಂದ ಕೇಂದ್ರದ ಮಾಹೂರ್ಕರ್ ಅಂತ ಅವರು ಜೋಡಿಸ್ಕೊಂಡಿದ್ರು. ಅವರು ನಮಗೆ ಒಳ್ಳೆ ವಿವೇಕಾನಂದ ಕನ್ಯಾಕುಮಾರಿಗೆಲ್ಲ ಕರ್ಕೊಂಡೋಗಿ ಎಲ್ಲ ನಮ್ಗೆ ಕರ್ಕೊಂಡು ಹೋಗ್ತಿದ್ರು. Vivekananda institute of higher excellence Hyderabad ಅವ್ರ ಜೊತೆಗೂ ನಾವು ಟೈಅಪ್ಪಲ್ಲಿದ್ದೇವೆ. ವಿವೇಕಾನಂದ ಕೇಂದ್ರ ಬೆಳಗಾವಿಯಲ್ಲೂ ಇದೆ, ಅಲ್ಲೂ ನಾವು ಅವ್ರ ಜೊತೆಗೆ ಟೈಅಪ್ಪಲ್ಲಿದ್ದೇವೆ. ಹಾಗಾಗಿ ವಿವೇಕಾನಂದರ ಸಂದೇಶವನ್ನು ಕಲಬುರಗಿಯಲ್ಲಿ ಮುಟ್ಟಿಸಲು ನಾವು ಒಂದು ಪ್ರ ಪ್ರಯತ್ನ. ಹಾಗೂ ಇದೇ ಅಂಗವಾಗಿ ಪ್ರತಿ ವರ್ಷ ಹನ್ನೊಂದು ಜನವರಿ ಅಥವಾ ಹ ಇಪ್ಪತ್ತೈದು ಜನವರಿ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಳ್ತೇವೆ. ಇನ್ನೊಂದು ಹದಿನೈದು ಆಗಸ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಳ್ತೇವೆ. ಇಲ್ಲಿವರೆಗೂ ಸುಮಾರು ಎರಡು ಸಾವಿರದ ಎಂಟರಿಂದ ಪ್ರತಿ ವರ್ಷ ಎರಡು ಬಾರಿ ಕ್ಯಾಂಪ್ ನಡೆಸ್ತಾ ಬಂದಿದ್ದೇವೆ. ಗೌರ್ಮೆಂಟ್ ಹಾಸ್ಪಿಟಲ್ ಜಿಮ್ಸ್ ಜೊತೆಗೆ ನಾವು ಟೈಅಪ್ ಮಾಡಿಕೊಂಡು ಬರೀ ಅವರಿಗಷ್ಟೇ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡ್ತೇವೆ.
ಟೋಟಲ್ ಎಷ್ಟು
ನಮ್ಮ ಕಾಲೇಜಲ್ಲಿ ಏಳ್ನೂರು ವಿದ್ಯಾರ್ಥಿಗಳಿದ್ದಾರೆ. ಏಳ್ನೂರ ಹತ್ತುವರೆಗೆ ಈ ವರ್ಷ ಇದ್ದಾರೆ. ಅದರಲ್ಲಿ ಆರುನೂರು ಮೇಲ್ಪಟ್ಟು ಇವತ್ತು ಪಾಲ್ಗೊಂಡಿದ್ದಾರೆ.
ಸರ್, ಇದರಲ್ಲಿ ನಿಮ್ಮ ಅಂದರೆ ಇದು ಆರ್ ಎಸ್ ಎಸ್ ಅಂದರೆ ಸ್ವಾಮಿ ವಿವೇಕಾನಂದ ಅಂದರೆ ಆರ್ ಎಸ್ ಎಸ್ ಇವ್ರು ಇದಾರೆ ಅಂತ ಹೇಳಿದ್ರು. ಅಂದರೆ ಮುಸ್ಲಿಂ ಸ್ಟೂಡೆಂಟು ಕೂಡ ಇದ್ದಾರೆ. ಅವರು ಆ ಥರ ನಿಮ್ಗೆ ಏನು ಅನ್ಸಲ್ವಾ ಆ ಥರ ಒಂದು
ಈ ವಿವೇಕಾನಂದರು ಇದು ಎಲ್ಲ ಪರೇರಿ ಮತ್ತು ಆರ್ ಎಸ್ ಎಸ್ಸು ಅವರು ತಮ್ಮ ದೇಶಭಕ್ತಿಯಿಂದ ಅವ್ರು ನಡೀತಾರೆ, ಮುಸ್ಲಿಮರು ದೇಶಭಕ್ತಿಯಿಂದನೇ ಇದ್ದಾರೆ. ನಮ್ಮಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ. ಮುಸ್ಲಿಂ ಹುಡುಗರು ಇದ್ದಾರೆ, ಮುಸ್ಲಿಂ ಹುಡುಗಿಯರು ಇದ್ದಾರೆ, ಎಲ್ಲ ಹಿಂದೂದವರು, ಜೈನ್, ಸಿಖ್ದವರು ಇದ್ದಾರೆ ನಮ್ಮ ಕಾಲೇಜಲ್ಲಿ. ಯಾವುದೇ ಧರ್ಮದ್ದು ನಮಗೆ ಯಾವುದೇ ಒಂದು ಇದು ಅಂತಿಲ್ಲ, ಎಲ್ಲ ಧರ್ಮಗಳು ನಮಗೆ ಸಮಾನವೇ. ಆ ರೀತಿಯಿಂದ ಎಲ್ಲರೂ ಪಾಲ್ಗೊಳ್ತಾರೆ. ಇವತ್ತು ನಾವು ನೋಡ್ಬೋದು, ಹಲವಾರು ಹುಡುಗರು ಹುಡುಗಿಯರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಯಾವುದೇ ನಮ್ಮಲ್ಲಿ ದ್ವಂದ್ವ ಇಲ್ಲ. ಹುಡುಗರು ಹುಡುಗಿಯರು ಎಲ್ಲರ ಅನ್ಯೋನ್ಯವಾಗಿ ಒಬ್ಬರ ಜೊತೆಗೊಬ್ಬರು ಸರಿಯಾಗಿರ್ತಾರೆ. ಹಾಗಾಗಿ ಇಲ್ಲಿ ಒಂದು ಆರ್ ಎಸ್ ಎಸ್ ಅಂತ ಅದು ಆ ಯಾವುದೂ ಭಾವನೆ ನಮ್ಮಲ್ಲಿಲ್ಲ. ಹಿಂದೂ ಮುಸ್ಲಿಂ ಅದು ಅಂತ ಯಾವುದೂ ಇಲ್ಲ. ಎಲ್ಲರೂ ಸಮಾನವಾಗಿಯೇ ಪಾರ್ಟಿಸಿಪೇಟ್ ಮಾಡ್ತಾರೆ,
ಸ್ವಾಮಿ ವಿವೇಕಾನಂದ ಅನ್ವಯ ಅಂದರೆ ಅವರ ಪ್ರೇರಣೆ ಪಡೆದು ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಎಲ್ಲ.
ಅವು ಮಾಡ್ತಾ ಇದ್ದಾರೆ. ಸ್ವಾಮಿ ವಿವೇಕಾನಂದರ ಹೇಳಿಕಿರುವಂಥ ಮಾತುಗಳು, ಗುರಿ ಮುಟ್ಟುವರೆಗೆ ನಿಲ್ಲಬೇಡ ಆಯಿತು, do be good and do good ಅಂತನ್ನುವಂಥ ಇಂಥ ಬಹಳಷ್ಟು ವಿಷಯಗಳು ವಿವೇಕಾನಂದರು ಏನು ಹೇಳಿದ್ದಾರೆ ಅದರ ಬಗ್ಗೆ ಸತತವಾಗಿ ಕಾರ್ಯಕ್ರಮಗಳನ್ನು ನಮ್ಮಲ್ಲಿ ಹಮ್ಮಿಕೊಂಡಿರ್ತೇವೆ. ಅವ್ರ ಶುರು ಆಗುವಾಗ ಪ್ರತಿ ವರ್ಷ ಕಾರ್ಯಕ್ರಮ ಶುರು ಅವ್ರ ಕೋರ್ಸ್ ಶುರು ಆಗುವಾಗೂ ಓರಿಯೆಂಟೇಷನ್ ಪ್ರೋಗ್ರಾಮ್ ಇರುತ್ತೆ. ಆವಾಗಲೂ ಅವರಿಗೆ ವಿವೇಕಾನಂದರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿ ವಿವೇಕಾನಂದರು ಯಾವ ರೀತಿ ವಿದ್ಯಾರ್ಥಿ ಇರಬೇಕು ಅಂತ ಹೇಳಿರುವಂಥ ವಿಷಯಗಳನ್ನು ಅವರಿಗೆ ತಲುಪಿಸಿ ಅಲ್ಲಿ ನಮ್ಮ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎಲ್ಲ ಜನರಿಗೂ ವಿವೇಕಾನಂದರ ಬಗ್ಗೆ ಒಂದು ಅಭಿಮಾನ ಇದೆ. ಆ ಅಭಿಮಾನವನ್ನು ಎಲ್ಲ ಜನಸಾಮಾನ್ಯರು ತೊಗೊಂಡು ಹೋಗಲು ಒಂದು ಇದು ನಮ್ಮ ಸಣ್ಣ ಪ್ರಯತ್ನ.
ತಮ್ಮ ಹೆಸರು ಹೇಳಿ.
Doctor Praveen Nayak, principal, Vivekananda Institute of Management.